ಇಟ್ಟ ತನಕ ನಿಗರಿ ನಿಗಿರಿ ಹೋದಲ್ಲ ಯಾರ್ದ ಆಧಾರ್ ಕಾರ್ಡ್ ಮ್ಯಾಗ ನಿನ್ನ ಆಧಾರ್ ಕಾರ್ಡ್ ಮೇಲೆ ಸತ್ತ ನಾಲ್ಕು ತಾಸ ಸೋಮ ಇವ್ರು ಚಂದ ಬಾರ್ಸಕತ್ತರ ಒಂದ್ ಎರಡು ಲೈಟ್ ಚಂದ ಅದಾವ ಅಂತೇಳಿ ನಾ ನೋಡು ಅಣ್ಣ ಯಾರಿಗ ಕೊಟ್ಟು ಮದುವೆ ಮಾಡ್ತಾನಂತ ಮಾಡ್ಕೊಂಡು ಆರಾಮ್ರು ಇಲ್ಲ ಅವ್ರ ಇಲ್ಲ ಅಂದ್ರೆ ನಾನು ಸತ್ತು ಹೋಗ್ತೀನಿ

ಏನ್ ನೋಡಿ ಲವ್ ಮಾಡಿ ಅವನ ವಿಶಾಲವಾದ ಮನ್ಸು ಬಿಟ್ಟು ದೊಡ್ಡದೈತೆ ಏನು ಬಿಟ್ರೆ ಮುದೊಳಕ ಹೊಕ್ಕಿದೆ ವಿಶಾಲವಾದ ಮನಸ್ಸು ಅವನು ಕೆಳಗಿಂದ ಗೋಲು ನೋಡಿ ಎನ್ನಿ ಮತ್ತೆ ಇಲ್ಲೇ ನಾಲ್ಕು ತಿಂಗಳು ಹೋಗೈತಿ ಮತ್ತು ಇಲ್ಲೇ ಯಾಕೆ ಬರ್ತೀನಿ ಇದು ನಿಮ್ಮದು ಒಂದನೇ ಭೇಟಿ ಎಲ್ಲ ಐತಿ ಕಾಲೇಜ್ ವಾವ್ ಸೋ ನೈಸ್ ಎರಡನೇದು ಕ್ಯಾಂಟೀನ್ ವಾವ್ ರಿಯಲಿ ಬ್ಯೂಟಿಫುಲ್ ಮೂರನೇದು ಎಲ್ಲಿ ಇಲ್ಲಿ ಮನೆಯಲ್ಲಿ ಗಂಡದವ್ರೆ ಒಂದು ನಿಂತು ಒಂದನೇ ಕಾಲೇಜ್ ಎರಡನೇದು ಕ್ಯಾಂಟೀನ್ ಮೂರನೇದು ಇಲ್ಲಿ ನಾಲ್ಕನೇದು ಡೈರೆಕ್ಟ್ ಏ ಅವ್ರವ್ರ ಅನುಕೂಲ ನಾವು ಯಾಕೆ ಹೇಳೋಣ ಅದನ್ನ

ಇಪ್ಪತ್ನಾಕು ತಾಸ ರಾವಣಾಗ ಇರ್ತಾನವ ಯಮಗಂಡ ಕಾಲದಾಗ ಹುಟ್ಟ್ಯನವ ಎಲ್ಲರೂ ತಲೆ ಮುಂದೆ ಮಾಡಿದ್ರ ಇವ ಮಣಕಲ ಸರ್ಸ ನೀವ ಇವನ್ ಹೊರ್ತಕ್ಕ ನರ್ಸಬ ಈಗಾದ್ರೂ ಹೊಯ್ಕೊಳಕತ್ತಾಳ ಅದು ಹೆಂಗ್ರ ಹಿಡ್ದಳ ಹೆಂಗಿರ ಬಸ್ ನನಗೆ ಅವ್ನ ಕೈನೇ ಅಂದ್ರ ದೇಹ ನೋಡಿ ನೋಡಿನ ಅವನೊಂದು ಆಗಲ್ಲ ಹಿಚ್ಚಿಗೆ ಬಿಡ್ತಾನವ ಟಮಾಟ ಹಿಚ್ಚಿಕ್ ಪಚ್ಚ ಪಾಡಲ್ಲ ಕಚ್ಚ ಗಡಲ ಕರಮರಾಜ ಇಲ್ಲ ಅಂದೇಳಿ ಬದುಕೋದಿಲ್ಲ ನಾನು ಸತ್ತು ಹೋಗ್ತೀನಿ ನೀನು ಕರಮರಾಜ ನೀ ಸಾಯ್ತಿ ಎಟ್ಟು ಮಂದಿಗೆ ಮಣ್ಣು ಮಾಡ್ಕೊಟ್ಟು ಬಂದಾಳೆ ನಿಕ್ಕಿ ನೋಡಿದ್ನಲ್ವ ನೀವು ಸಾಯೋದು ಒಂದು ತಿಂಗ್ಳು ಆತು ಇನ್ಸ್ಟಾಗ್ರಾಮ್ದಾಗ ಟಿ ವಿ ನೈನ್ದಾಗ ನೀವ ಹಾರಾಡಿರಿ ಹೌದು ಎಲ್ಲಾರು ಹೋಗೋದು ಬೇಬಿ ಒಂದು ಚಲೋ ಬ್ರಿಡ್ಜ್ ನೋಡೋದು ಇಲ್ಲಿ ಫೋಟೋ ಚೆನ್ನಾಗಿ ಬರಿತಿ ಬಾ ಅನ್ನೋದು ತೂದಿಗೆ ನಿಲ್ಸೋದು ಒಗೆದ್ಬಿಡೋದು ಅವ್ನದು ಪುಣ್ಯ ಗಟ್ಟಿತ್ತು ಇತ್ತು ಈಶಾಡೋಕ್ ಬಂತು ವಾಪಸ್ ಬಂದಾವ ಇವ ಏನು ಈಶಾಡ್ತಾನ ಅದು ಹೊಟ್ಟಿನ ವಾಜಿ ಆಗೈತಿ ಅದು ಅವ್ನ್ದು ನಡೆ ಸ್ಟೈಲ್ ನೋಡಿ ಎನ್ನಿ ನೋಡೀನಿಲ್ಲ ಎಲ್ಲಿ ದಿಟ್ಟು ಪುನೀತ್ ರಾಜ್ಕುಮಾರ್ ಇದ್ದಂಗೆ ಅದನ ನಿನ್ನ ಜೀವನ್ದಾಗ ನೀನು ಯಾರು ದೊಡ್ಡ ತಪ್ಪು ಮಾಡಿ ಏನು ಒನ್ನೇದು ಅವ್ನು ಲವ್ ಮಾಡಿದ್ದು ಹಾಂ ಬರ್ಗೇಟ್ ರಾಜ ಅವ ನೋಡೀನಿ ನೋಡೀನಿ ಇಲ್ಲ ನಾ ತೋರಿಸ್ತೀನಿ ನೋಡಿ ಗೌದುದೇ ಗೌದುದೇ ಗೌಡಪ್ಪನ ಗುತ್ಗಿ ಹಿಡ್ದವ್ನೆ ನಿಮ್ಮ ಮಗ ಅಂತ ನಾನು ಅವನ ಮದ್ವೆ ಆಗಕ್ಕೆ ಅವನೇ ಮದ್ವೆ ಆಗೋದು ನಿಂದ ಕರ್ಮ ಅದು ಆಗ ಬೇಡ ಯಾಕ ಆ ಶಾಲಿ ಕೈಲಾಕಿನ ಮುಂಚೆ ಮೊದಲು ಬ್ಯಾಂಜೋ ಪಾಟ್ಯಾಗ ಇದ್ದವ ಅವ್ನ ತುಟಿ ನೋಡಿ ಎನ್ನಿ ಅದು ಊದಿ ಊದಿ ಇಲ್ಲೆಲ್ಲ ಕರ್ರಗ ಆಗೈತೆ ಸೈಡ್ ಬಿಸ್ನೆಸ್ ಅವ್ನದ ಹಿಂಗೆ ಹಿಂಗೆ ಗೆಲ್ಲಾ ನಾನು ಅವನ ಮನ್ಸಾರಿ ಪ್ರೀತಿಸ್ತಾ ಇದ್ದೀನಿ ಪ್ರೀತಿಗೆ ಕಣ್ಣಿಲ್ಲ ಹೌದವ್ವ ಬರುಗಿಟ್ಟೈತೆ ಅಂತ ಇವತ್ತು ಗೊತ್ತಾತದು ನನ್ನ ಕೇಳ್ತೀನಿ ಹಾಂ ಹೇಳಪ್ಪ ಧರ್ಮ ಕರ್ಮ ನಿಂದು ನಿಂದು ಅವ ಗೌಡಪ್ಪ ಆ ಉಮೇಶ್ ರೆಡ್ಡಿ ನೋಡೋದೇನು ಇವನು ನೋಡೋದೇನು ಯಾಡುವಂದ ಗೌಡ್ರ ಗೌಡ್ರೋಡ್ರಿ ಮಾತಾಡ್ತೀನಿ ಇನ್ನ ದನಕರದ ತಗೊಂಡು ಮೈಸಾಕ್ ಹೋಗಂದ್ರೆ ಹೋಗ್ತೀನಿ ತನಗೆ ತಿಳಿಲಿಲ್ಲ ಅಂದ್ರೆ ಗವಾಡಿ ಕೇಳ್ಬೇಕಂತ ಹಿರಿಯಾರ ಹೇಳ ಆಯ್ತು ಹೇಳಿ ನಿಂದೊಂದು ಏನೈತೆ ಆಗ್ಲಿ ನೋಡ್ರಿ ತಾಯಿಲದ ಮಗಳು ಅಂತ ಹೇಳಿದೀನಿ ನೀ ಪ್ರೀತಿಯಿಂದ ಸಾಕಿರ್ರಿ ಅಕ್ಕ ಅಕ್ಕ ಕೇಳಿದಾಗ ಒಮ್ಮೆ ಬಂಗಾರ ಕೊಡಿ ಮೊಬೈಲ್ ಕೊಡಿ ಗಾಡಿ ಕೊಡಿ ಬೆಳ್ಳಿ ಕೊಡಿ ಸರಿ ಕೊಡಿಸಿರಿ ಕೊಡಿ ಸರಿ ಇದನ್ನ ಕೇಳಲ ಕೊಡ್ಸಿ ಬಿಡ್ರಲ್ಲ ಒಂದ್ ವೇಳೆ ನನ್ನ ಜಗದಾಗ ನೀ ಇದ್ದ ನಿನ್ನ ತಂಗಿ ಅಂದ್ರೆ ಅಂತಾ ಬಿಕಾರಿನ ಮದುವೆ ಆಗ್ತಾನಂದ್ರೆ ಕೊಟ್ಟು ಮದುವೆ ಮಾಡ್ತಿದ್ದೆ ನಿನ್ನ ತಂಗಿ ಚಂದ್ರ ಕೊಡ್ಬೇಕಿರಪಾ ಏ ಬಿಕಾರಿ ಬುದ್ಧಿ ಬಿಕಾರಿ ತರನೇ ಯೋಚನೆ ಮಾಡುತ್ತೆ ಸಾಧ್ಯನೇ ಇಲ್ಲ ಅಂತ ಸಂದರ್ಭ ಏನಾದರೂ ಬಂದದ್ದ್ಯಾದ್ರೆ ಏಳ್ಗೊಂದು ತೊಟ್ಟು ವಿಷ ಹಾಕಿ ಕೊಂದಾಕ್ತೀನಿ ವಿನಃ ಏ ಮದುವೆ ನಡೆಯೋದಕ್ಕೆ ನಾನು ಬಿಡೋದಿಲ್ಲ ನಾನು ಬಿಡಂಗಿಲ್ಲ ಅದೇ ನಮ್ಮ ಟೈಮ್ ಸುಮಾರು ಐತಿ ಎಲ್ಲ ನಿಂದ ಯವ್ವ ಊದ ಯವ್ವ ಊದ ಯವ್ವ ನಮ್ದು ಟೈಮ್ ಬಂತು ಉಲ್ಲಟ್ಟ ಪಲ್ಲಟ್ಟ ಪಲ್ಲಟ್ಟ ಉಲ್ಲಟ್ಟ ಗೌರಿಯ ಇದ್ರೊಳಗೆ ಒಂದು ಸ್ವಲ್ಪ ಏನರ ವ್ಯತ್ಯಾಸ ಆತು ಕೆಟ್ಟ ಬಿರುಸು ಬಿತ್ತಪ್ಪ ಇದು ಆದ್ರೆ ಒಂದ ಸರತ್ತು ನಾನು ಸಂಪೂರ್ಣವಾಗಿ ಒಪ್ಪಿಗೆ ಕೊಡುವರೆಗೂ ಈ ವಿಷಯದಲ್ಲಿ ಮುಂದುವರಿಬಾರದು ಅಂತ ಹೇಳ ಅವಳಿಗೆ ನೀದ್ರ ಚಿಂತೆ ಬಿಡ್ರಿ ಇನ್ನು ಇದೆنگೆ ದಂಡಿಗೆ ಅಸ್ತಿ ನೋಡಿ ಬಾ ಯವ ಬಾ ನಿಂದ ಪಾಳ್ಯ ಬಂತ ನಮ್ಮ ಕರ್ಮ ಯಾಟ ಪಾಪ ಮಾಡುತ್ತೆ ಅಂದ್ರೆ ಏನಂದ್ರು ಅಣ್ಣ ಒಪ್ಪ್ಕೊಂಡ್ರಾ ಅವ ವಿಠ್ಠಲನ ಮ್ಯೂಸಿಕ್ ಬಾರ್ಶ್ಯಾನ ನೀ ಏನ ಅಷ್ಟು ಡಿಸ್ಕೋರ್ ಆಡ್ಯಾ ಮತ್ತು ಹೆಂಗೆ ಬರಲಿ ಬಂದೆ ಗುಡ್ಯಾಗಿಂದ ದೇವ್ರ ಎದ್ದು ಹೋಗಬೇಕು ಅದಕ್ಕೆ ಮೊರಮ್ ಬರಕತ್ತಿ ಕಡಕ್ ನೀನೇ ಗೆದ್ದಿ ನೋಡು ಹೌದಾ ಅಣ್ಣ ಒಪ್ಕೊಂಡ ಆದ್ರೆ ಕಂಡೀಷನ್ ಹಾಕ್ಯ ನಾವ್ ಏನಂತ ಈಗ ಮೊದಲು ಗೆಳತರ ಜೊತೆ ಕಾಲೇಜ್ ಹೋಗಿದ್ಯಲ್ಲ ಬಂದ್ ಹೌದಾ ಇರ್ಲಿ ಬಿಡು ಕರಮ್ರ ಜೊತೆ ಹೋಗ್ತೀನಿ ಅವನು ಬರಂಗಿಲ್ಲ ಕಿಸಬಾಯ್ ಅದು ಬಂದ ಅವನು ಬಾಯಾಗ ಮಣಕಾಲ ತುರುಕ್ತೀನಿ ಅವನು ಎಮ್ಮೆ ಬಳಸ ಆಮೇಲೆ ನನಗೆ ಕಾರ್ ಕೊಡ್ರಿ ಬೈಕ್ ಕೊಡ್ರಿ ಕ್ಯಾನ್ಸಲ್ ಮತ್ತೆ ಹೆಂಗ್ ಹೋಗ್ಬೇಕು ಮೂರ್ ಗಾಲಿ ರಿಕ್ಷಾ ತರ್ತೀನಿ ನಾನಾ ಹೊಡಿತೀನಿ ಅಬ್ಬಾ ನಾವು ಅಲ್ಲೆವ್ವಾ ಗ್ಯಾಸ್ ಖಾಲಿ ಆಗತಿ ನಂದು ಕಾಲೇಜ್ ಬಿಡ್ತು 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 ಗಂಟಿ ಸೌಂಡ್ ಕೇಳಿಸ್ ನಿಂದು ಪಡ್ಡ ಡಡ್ಡ ಡಡ್ಡೆ ಅಣ್ಣಕತ್ತಿತ್ತಲ್ಲ ನಂದು ಸಪ್ಳದಾಗ ಏನು ಕೇಳಸಂಗ ಇಲ್ಲ ಆಮೇಲೆ ನಾ ಮಾಸ್ತರ್ನ ನೀ ಭಾಳ ನೋಡಿದಿ ಮಾಸ್ತರ್ ಉಳಿಯಂಗಿಲ್ಲ ಯಾಕೆ ಹಂಗೆ ಕಂಡೀಷನ್ ಹಂಗದಾವ ನಮ್ಮ ನೋಡಿ ಇವ್ರ ಜೊತೆ ಮಾತಾಡಿ ಮಾತಾಡಿ ತಲೆ ಚಿಟ್ಟು ಹಿಡಿತ ಒಳಗೋಗಿ ಎಗ್ ರೈಸ್ ಮಾಡು ಎಗ್ ಅಷ್ಟೇ ತಾನೇ ಎಲ್ಲ ಮಾಡ್ತೀನಿ ಆದ್ರೆ ಹೆಂಗೆ ಮಾಡ್ಬೇಕು ತತ್ತಿ ಹಾಕಬೇಡ ತತ್ತಿ ಹಾಕ್ಲ ಎಗ್ ರೈಸ್ ಹೆಂಗ್ ಮಾಡ್ತಾರೋ ಅದು ನಿನಗೆ ಬಿಟ್ಟಿತ್ತು ಇದು ಜ್ಯೂಸ್

కడ్లి హిట్ జా అర్శనా బాల్ హాడసమ్ పల్లె బెండీ కల్గర్ట్ సీదా బెండీ కై పల్ల నునా ಮೊದಲ ಡಬ್ರಿ ಇಡು ಇಟ್ಟೆ ಅದನ್ನ ಕಟ್ ಮಾಡು ಯಾರನ್ನ ಕಟ್ ಮಾಡ್ತಿ ಲೇಡಿ ಫಿಂಗರ್ ಹಾ ಲೇಡಿ ಇದು ತಿಳಿತು ಬಿಡು ಗೊತ್ತಾತ್ ನನಗೆ ಬಳಕ ರೀತಿ ಎಣ್ಣೆ ಹುರಿ ಬೇಡ ನೀರಾಗ ಹಾಕ್ಬೇಕು ಹಾಕಿ ಹಾಕಿನಿ ಹಿಡ್ತಾ ಹಿಡ್ದು ಹೊಡ್ತಾ ಹೊಡೆದ್ರ ನಾವು ಬೊಗನ ಇಟ್ಟು ಹೆಚ್ಚಿ ಹಿಂಗ ಹಾಕ್ಬಿಡೋದು ಇವ ಲಾಳಿ ಲಾಳಿ ನಾವು ಈ ಲಾಳಿ ಲಾಳಿ ಅಂದ್ರ ಲಾಳಿ ಲಾಳಿ ಅಂದ್ರ ಆ ವಿಟಮಿನ್ಸ್ ವಿಟಮಿನ್ಸ್ ದಿಸ್ ಈಸ್ ಎ ರೆಡ್ ಲಬುಲ್ ಚಾ ಪುಡಿ ಹಾಕಿ ಕಲರ್ಸ್ ನೋ ಶುಗರ್ಸ್ ಹೊಡೆದ್ರ ಅವ್ನ ಅವ್ನ ಕ್ಯಾ ಬೋಲಂದೇಗೆ ಅವ್ನ ಅವ್ನ ವಿಟಮಿನ್ ಸಿ ಥ್ಯಾಂಕ್ ಯು ಸೋ ಮಚ್ ನಮ್ಮ ಅನ್ನಂಗ್ ನನ್ನ ಪ್ರೀತಿ ಬಗ್ಗೆ ಹೇಳಿ ಒಪ್ಸಿದಕ್ಕ ನನ್ನ ರೆಸಿಪಿನ ಹಂಗಿರ್ತೈತಿ ಉಪ್ಪಿಟ್ಟು ಮಾಡ್ದ ಅವಲಕ್ಕಿ ಅವಲಕ್ಕಿಂಗ ಜೀರಿಗೆ ಒಟ್ಟ ಹಾಕಬೇಣ್ಣ ನೋಡು ಸ್ವಲ್ಪ ಏರಿಸಿ ಬಂದ ಬೀಗರು ಕ್ಯಾ ಉಪ್ಪಿಟ್ಟು ಕ್ಯಾ ಅವಲಕ್ಕಿ ಬಳ್ಳ ಬಾಳ ಚೀಪ್ರಂ ಮಾಡಿರ್ತೀನ ಎಷ್ಟೋ ಸಲ ಊರ್ ಹಾಕೊಂಡ್ರ ಮಂದಿ ನಡಿ ಗುಳಿಗೆ ತಗೊಂಡ್ ನಡಿ ಬರ್ತೀನ ಜೀವನದಾಗ ಉಪ್ಪಿಡ್ತೀನಿ ಬಂದಪ್ಪ ದೇವರು

ಏ ಮೂರು ಸಲ ಗೆದ್ದನೇ ಅದಕ್ಕ ಮನಿಗೆ ದೊಡ್ಡ ದೊಡ್ಡ ಹೋಗೋರ ಮಂದಿ ಬಹಳ ಓಟ್ ವೋಟ್ ಹಾಕ್ತಾರೆ ಅವರು ವೋಟ್ ಹಾಕ್ತಾರೆ ಬಿಡ್ತಾರೆ ಗೊತ್ತಿಲ್ಲ ಊಟ ಮಾಸ್ಟರ್ ಸಿಷ್ಟು ಹೆಟ್ಟ ಅದಕ್ಕ ಇದು ಚಪಾತಿ ಮಾಡಬೇಕು ಅಂದ್ರು ಅವರು ಕುಂತ ಬೇಸ್ತರ ನಾ ಒಟ್ಟ ನಿತ್ತ ನಾಡಬೇಕು ಇಲ್ಲಿ ನಿತ್ರ ನಾ ನಿನ್ನ ನಾತಿ

ತಿಮ್ಮ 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 ಹಾ ತಿಮ್ಮ ತಿಮ್ಮ ಅಲ್ಲಲೇ ವಡಾ ಫೋನ್ ಹೌರಿ ಇಬ್ಬರು ನಂದು ಒಂದು ಟಾಟಾ ಡಕ ಕೊ ಮೊ ನೆತ್ತು ಅದಕ್ಕೆ ಸಿಗ್ನಲ್ ಬರುವಂತ ಸಿಮ್ ಇಟ್ಕೊಂಡ ರೆಡ್ ಮಾಡಬೇಕು ಹಾ ಟಾಟಾ ಡಕ ಕೊ ಮೊ ಸಿಗ್ನಲ್ ಬರತದನ ನಿಂಗೊಂದು Airtel ಸಿಮ್ ಕೊಂಡಿಸ್ಕೊಳ್ಳಂತ ಬ್ಯಾಡಪ ಇತ್ತಿದ್ಲಾಗಿ ನಮ್ಮ ಬ್ಯಾಟರಿ ನ ಹೊಸ ಅಸಾ ಫೋನ್ ಕೊಂಡಿಸ್ಕೊಳ್ಳಂತ ಡಿಸ್ಪ್ಲಿನ್ ಹೋಯ್ಕಂತಂತೋ ಅಲ್ಲಲೇ ಜೋಡೆ ನಾಕ ಮಾತ್ 쁘್ರೀತಿಲೆ ಮಾತಾಡೋ ಹೆಂಗ್ ಮಾತಾಡ್ಲಿ মামಾ ಇರ್ಲಿ ಮತ್ತದಕ್ಕೆ ಹೊರದ್ರ ಪದ ಪದ ಬಜಾಕ ಬತ್ತಾಲಾ ನೀನು ದನ ಚಿಲಿಪಿ ಬಂದಿತ್ತು ಚಾ ಮಾ ಅದ ಕೂದ ತೆನಿ ತಕ್ರಿ ಹಾಲು ಚಾ ಬಾಯಿಗೆ ಬಾಯಾಗ ಹೋಗಿ ನನ್ನ ಸ್ತೋಮ ಕುದಿಸ್ಯಲ್ಲ ಸ್ತೋ ಹೆಂಗೆ ಸುತ್ತಾಲ ಹಿಂದೆ ಅಲ್ಲ ಐತಿ ಲವ್ ಮಾಡ್ ಲವ್ ಲವ್ ಈ ಅವ್ ಮಾಡುದು ಗೊತ್ತೈತಿ ಇದ್ಯಾವ್ ಲವ್ ಲವ್ ಮಾಡೋದು ಗೊತ್ತಿಲ್ಲ ಆ ಇಶ್ಕ ಮೊಹಬ್ಬತ್ ಇಶ್ಕಿ ಇಶ್ಕ ಇಶ್ಕಿ ಉತ್ಕನ್ಯಾಗ ಮಾಡುದು ಗೊತ್ತಿಲ್ಲ ಗಂಡಸರ ಹೋಗಿಲ್ಲ ಅದ್ಯಾವ ತೋರಿಸ್ತಂತ ಏ ಏನು ಏನು ಆದ ಕದ ಐತಿ ಕೆಲಸ ಮಾಡು ಏನು ಒಂದು ಐದು ಸಾವಿರ ರೂಪಾಯಿ ಬಾಕಿನ ಪಿಕ್ಲಿಗೆ ಕರ್ಕೊಂಡು ಹೋಗಿಲ್ಲರ ಅವಿದಿತ ಇವ್ರು ತಗೊಂದ ಬೇದಪ್ಪಾ ಮೊದ್ಲ ಚಬ್ಬರ ಗತಿ ಅದನ್ನ ಯಾರ ಕಿಶಿ ಹೊಸಾರ ಏನ್ ಮಾಡೋದು ಮಮ್ಮ ಹಿಂಗ ಮಾಡಿದ್ರೆ ಹೆಂಗಾಗೇತಿ ಆಕಿನ್ ನಿದ್ದೆ ಗುಳಿಗೆ ಹಾಕಿಲ್ಲ ಒಮ್ಮಾದ್ರಪ್ಪ ಇದ್ಯಾವ ಲೇ ಅವ ನಿದ್ದಿ ಗುಳಿಗೆ ಹಾಕಿ ಲವ್ ಮಾಡಾಕತ್ತಾರ ನೀನ್ ಮಾಡಾಕತ್ತೇನ ಅವ್ರು ಮಾಡ್ತಾರ ಇವ್ರು ಮಾಡ್ತಾರ ಯಾರು ಮಾಡ್ತಾರ ಯಾದ ಮದ ಗೊತ್ತಾದ್ರ ಚಪ್ಪಲ್ ಆದಿ ಚಾಲಾಕಿ ಯಾದ ಸುಮ್ ಯಾರ್ ಮಾರಿರ್ತಾರ ಲಾಭ ಆಗತ್ತ ಬಾತಲಿ ಕುಸು ಪಾಪ ನಿಮ್ ತಂಗಿ ಎಲ್ಲಾ ಮತ್ತ ತ್ರಾಸ ಆಗುದ ಮಾಮಾ ನೀ ನನ್ನ ಹಿಂದಿರು ಅತ್ತ ಹಿಂದಿದು ಇದು ತೊದಿಯೇದಿ ಕದಿದ ಮಿದಿನಾಗದ ನನ್ನ ಕೈಲೇ ಕದಿದಾಗ್ಲಿಕ್ಕೂ ನೆಕ್ಕಿರ ತಮಾಧಾನ ಹಾಕಿ ಒತ್ತ ಐದು ಸಾವಿರ ರೂಪಾಯಿ ಆಯ್ತು ಏನು ಕೊದಕ್ಕೆ ಹೋಗ್ಬೇಕು ಮಮ್ಮ ಒಂದು ಮುನ್ನೂರು ರೂಪಾಯಿ ಕೋದ ಮಮ್ಮ ಮೂರು ನೂರ ಹಾಕಿದಂತ ಆಧಾರ್ ಕಾರ್ಡ್ ಪಿ ಐತಿ ನಾ ಗೋಕಾಕ್ ಹೊರಗೆ ಹೋಗಿನಿ ಗೋಕಾಕ ಹಾ ನಂದ ಒಂದು ತೊಂಬತ್ತು ರೂಪಾಯಿ ಬಚ್ಚದ ಹೊಕ್ಕ ಬದು ಮುಂದ್ ಒಂದು ಕರೆದಿಂತ ಹತ್ತಿವ ಕರೆದಿಂತ ಅದನ್ನ ಮೂರು ಭಾಗ ಮಾತೀವಿ ಮೂರು ಭಾಗ ಒಂದು ಭಾಗ ನಂದ್ ಭಾಗ ಒಂದು ಭಾಗ ಅಕ್ಕಿ ಭಾಗ ಇನ್ನೊಂದು ಉಳಿತಲ್ಲ ಹೌದಲ್ಲ ಈ ತರ ಹಲಸ್ತಾವು ಇದಿಲ್ಲ ಅದನ್ನು ತಂದು ನಿನ್ನ ಶಬಾಷ್ ಧರ್ಮನ ಶಬಾಸ್ ಆವತ್ತ ನನ್ನ ಮನೆ ಅಂಗಳಕ್ಕೆ ಬಂದಾಗ ನಿನ್ನ ಮರ್ಯಾದೆ ಕಳೆದು ಅನ್ನೋ ಒಂದೇ ಒಂದು ಮುಂದೆ ಮುಂದಿಟ್ಕೊಂಡು ಈ ದಿವಸ ನಿನ್ನ ತಮ್ಮನ್ನ ನನ್ನ ತಂಗಿ ಮೇಲೆ ಕಟ್ಟಿದ ಇದ್ದು ವೈರತ್ವ ಅಂದ್ರ ಯಾವಾಗ ನಿನ್ನ ಮನಿ ಗಂಡಿನ ಕಣ್ಣು ನನ್ನ ಮನಿ ಹೆಣ್ಣಿನ ಮೇಲೆ ಬಿತ್ತು ಆವಾಗ್ಲಿ ಶ್ರೀಕಾಂತ್ ಗೌಡನ ಕಣ್ಣು ನಿನ್ನ ಮನಿ ಹೆಣ್ಣಿನ ಮೇಲೆ ಬಿತ್ತು ಅಂತರ್ಥ ಸತೀಶಿರೋ ಮನೆ ಸಾವಿತ್ರಿ ನಿನ್ನ ಮದನ ಮಂದಿರದ ಕದವನ್ನು ತೆಗೆದು ಹದವಾದ ಹರಿಯದಲ್ಲಿ ಹರಿದದಲ್ಲಿ ಚೇನುಕೊಳ್ಳಿ ಈ ಶ್ರೀಕಾಂತ್ ಗೌಡನ ಗಂಡಸ್ಥನ ಅಂದ್ರೆ ಹೆಂಗೈತೆ ನೋಡ್ಕೋಬೇಕು